ಕರ್ನಾಟಕ ರಾಜ್ಯದ ಕಾರ್ಮಿಕರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಬಿಡುಗಡೆ ಮಾಡಬೇಕು. ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯಿಂದ ವಿತರಿಸುವ ನೋಂದಣಿ ಕಾರ್ಡ್ಗೆ ಮನೆ ಮಾಲೀಕರ ಕಟ್ಟಡದ ಲೈಸೆನ್ಸ್ ಪಡೆಯುವ ಪದ್ಧತಿ ರದ್ದುಗೊಳಿಸಬೇಕು. ಕಾರ್ಮಿಕರಿಗೆ ಪಿಂಚಣಿಯನ್ನು ಸರಿಯಾಗಿ ವಿತರಿಸಬೇಕು. ಬಿಎಂಎಸ್ ಸಂಘಟನೆಗೆ ಮಂಡಳಿಯಲ್ಲಿ ಸದಸ್ಯತ್ವ ನೀಡಬೇಕು ಮತ್ತು ಬೋಗಸ್ ಕಾರ್ಡ್ ರದ್ದುಗೊಳಿಸಬೇಕು ಎಂದು ಒತ್ತಾಯಗಳೂ ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಬಿಎಂಎಸ್ ಭಾರತೀಯ ಮಜ್ದೂರ್ ಸಂಘಟನೆ ವತಿಯಿಂದ ಕಾರ್ಮಿಕರು ಪಾಂಡವಪುರದಲ್ಲಿ ಅಂಚೆ ಪತ್ರ ಚಳುವಳಿ ನಡೆಸಿದರು. ಬಿಎಂಎಸ್ ಭಾರತೀಯ ಮಜ್ದೂರ್ ಸಂಘಟನೆಯ ಪಾಂಡವಪುರ ತಾಲೂಕು ಅಧ್ಯಕ್ಷ ಕುಮಾರ ನಾಯಕ್ ಹಾಗೂ ಸಂಘಟನಾ ಕಾರ್ಯದರ್ಶಿ ಪಾಂಡವಪುರ ಕಂದಸ್ವಾಮಿ ನೇತೃತ್ವದಲ್ಲಿ ಕಟ್ಟಡ ಕಾರ್ಮಿಕರೂ ಸೇರಿದಂತೆ ವಿವಿಧ ಕ್ಷೇತ್ರದ ಕಾರ್ಮಿಕರು ಒಗ್ಗೂಡಿ ಕಾರ್ಮಿಕರ ಅನೇಕ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಅಂಚೆ ಚೀಟಿಗಳಲ್ಲಿ ಬರೆದು ಬೆಂಗಳೂರಿನಲ್ಲಿರುವ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅಧ್ಯಕ್ಷರಿಗೆ ಅಂಚೆ ಪತ್ರ ಕಳುಹಿಸಿ ವಿನೂತನವಾಗಿ ಹೋರಾಟ ನಡೆಸಿದರು. ಕಾರ್ಮಿಕರ ಅಂಚೆ ಪತ್ರ ಹೋರಾಟದಲ್ಲಿ ಬಿಎಂಎಸ್ ಭಾರತೀಯ ಮಜ್ದೂರ್ ಸಂಘಟನೆ ಉಪಾಧ್ಯಕ್ಷ ಕೇಶವಮೂರ್ತಿ, ಪ್ರಧಾನ ಕಾರ್ಯದರ್ಶಿ ಅಶೋಕ್ ಕುಮಾರ್, ಸಹ ಕಾರ್ಯದರ್ಶಿ ಚಂದ್ರಹಾಸ್, ಖಜಾಂಚಿ ವೇಣು, ವೆಂಕಟೇಶ್, ಕಾರ್ತಿಕ್, ಇಂಗ್ಲುಗುಪ್ಪೆ ರವಿ, ಶಶಿ, ಸಲೀಂ, ವೆಂಕಟರಾಮ್, ಶಶಿಕುಮಾರ್, ನಾಗರಾಜು, ಕ್ಯಾತನಹಳ್ಳಿ ಆನಂದ್ ಸೇರಿದಂತೆ ಅನೇಕ ಕಾರ್ಮಿಕರಿದ್ದರು.
ಎರಡು ಇದು ಕಂತೆ ಹಾಕ್ತಾ ನಿಮ್ಮ ಹತ್ರ ಎಷ್ಟಾಯ್ತಾ?
ಕರ್ನಾಟಕ ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಗೆ ಪತ್ರ ಚಳವಳಿಯನ್ನು ನಾವು ನಡೆಸ್ತಾ ಇದ್ದೀವಿ. ಈ ಮೂಲಕ ಹೇಳೋದೇನೆಂದರೆ, ಸ್ಕಾಲರ್ಶಿಪ್ಪು ಮತ್ತು 3 ವರ್ಷದಿಂದ ಕೊಟ್ಟಿಲ್ಲ. ಹಾಗೂ ಮನೆ ಮಾಲೀಕರದ್ದು ಲೈಸೆನ್ಸ್ ಮತ್ತು ಆಧಾರ್ ಕಾರ್ಡನ್ನ ಕೇಳೋದ್ರಿಂದ ಎಷ್ಟೋ ಮನೆ ಮಾಲೀಕರು ಆಧಾರ್ ಕಾರ್ಡು ಲೈಸೆನ್ಸ್ ಕೊಡ್ತಾ ಇಲ್ಲ. ಹಾಗಾಗಿ ನಿಜವಾದ ಕಾರ್ಮಿಕರಿಗೆ ಕಾರ್ಡ್ ಮಾಡ್ಕೊಡೋಕ್ಕಾಗ್ತಾ ಇಲ್ಲ. ಅದೊಂದು ರದ್ದತಿ ಮಾಡಬೇಕು. ತಡೆ ಹಿಡಿದಂತಹ 3 ವರ್ಷದಿಂದ ಅನುದಾನಗಳು ಮತ್ತು ಸ್ಕಾಲರ್ಶಿಪ್ಗಳನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಆರೋಗ್ಯ ಇಲಾಖೆಯಿಂದ ನಮ್ಗೆ ಏನೇನು ಸೌಲಭ್ಯ ಇತ್ತೋ ಆ ಸೌಲಭ್ಯ ಸರಿಯಾಗಿ ಸಿಗ್ತಾ ಇಲ್ಲ. ಈ ವರ್ಷ ಪ್ರತಿ ಓನರ್ಗಳ ಹತ್ರ ಹೋಗ್ಬಿಟ್ಟು ಅವರ ಆಧಾರ್ ಕಾರ್ಡು ಮತ್ತು ಮನೆ ಲೈಸೆನ್ಸ್ ಕೇಳಿದಾಗ ಯಾವುದೇ ಮನೆ ಓನರು ಲೈಸೆನ್ಸ್ ಕೊಡೋಕ್ಕೆ ಹಿಂದೆ ಮುಂದೆ ಜರುಗ್ತಾ ಇದ್ದಾರೆ. ಹಾಗಾಗಿ ನಮಗೆ ಹಿಂದೆ ಹೇಗಿತ್ತು 3 ವರ್ಷಕ್ಕೆ ಒಂದು ಬಾರಿ ರಿನ್ಯೂವಲು, ಆ ಥರ ಕೂಡಲೇ ಮಾಡಿಕೊಡ್ಬೇಕನ್ನೋ ಇನ್ನೊಂದು ಮನವಿ ಅವ್ರ ಹತ್ರ.
ಯಾರಿಗೂ
ಭಾಳ ತೊಂದರೆ ಇದ್ದೀವಿ ನಾವು, ಕಷ್ಟ ಇದ್ದೀವಿ. ನಮಗೆ ಹೆಂಡತಿ ಮಕ್ಳು ಯಾರೂ ಇಲ್ಲ. ಭಾಳ ಊಟಕ್ಕೂ ತೊಂದರೆ ಆಗಿದೆ ನಮಗೆ.
ನಮ್ಮ ಈ ಕಾರ್ಮಿಕರಿಗೆ ಸವಲತ್ತುಗಳನ್ನು ನೀವು ಯಾಕೆ ಕೊಡ್ತಾ ಇಲ್ಲ ಅಂತ ನಾವು ಈ ಸಭೆ ಮುಖಾಂತರ ಕೇಳ್ಕೊತಾ ಇದ್ದೀವಿ. ದಯವಿಟ್ಟು ನೀವು ಈ ಕಾರ್ಮಿಕರಿಗೆ ಹಾಗೂ ಪ್ರಾಮಾಣಿಕ ಕಾರ್ಮಿಕರಿಗೆ ಸವಲತ್ತುಗಳನ್ನ ಬೇಗ ಸರ್ಕಾರದಿಂದ ನೀಡಬೇಕಂತ ನಾವು ಕೇಳ್ಕೊತಾ ಇದ್ದೀವಿ. ಹಾಗೆ ಸುಮಾರು ಬೋಗಸ್ ಕಾರ್ಡ್ಗಳಿದೆ, ದಯವಿಟ್ಟು ಅದನ್ನು ಬಂದು ನೀವೇ ಪರಿಶೀಲನೆ ಮಾಡಿ ತೆಗಿಸ್ಬೇಕು. ಸುಮಾರು ಜನ, ಎಷ್ಟೋ ಜನ ಕೆಲಸನೇ ಮಾಡ್ತಾ ಇಲ್ಲ, ಆದರೂ ಕಾರ್ಡ್ ಮಾಡಿಕೊಂಡು ಇವತ್ತು ಅವ್ರದ್ದೇ ಅವಳಿ ನಡೀತಾ ಇದೆ ಇಲ್ಲಿ. ಇವತ್ತು ಯಾರು ಕೇಳೋರಿಲ್ಲ. ಇದನ್ನ ನಾವು ಸರ್ಕಾರಕ್ಕೆ ಒಂದು ಮನವಿ, ನಮ್ಮ ಕಾರ್ಮಿಕರಿಗೆ ಮೊದಲು ಸವಲತ್ತುಗಳನ್ನ ತಲುಪಿಸಿ ಹಾಗೂ ಸ್ಕಾಲರ್ಶಿಪ್ನ ಮಕ್ಕಳಿಗೆ ಸಹ ಸ್ಕಾಲರ್ಶಿಪ್ನ ತಲುಪಿಸಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಜನ ಹಳ್ಳಿ ಕಡೆ ಗ್ರಾಮಾಂತರದ ಹೋದರೆ ಯಾರು ಹಳೆ ಮನೆಗೆ ಲೈಸೆನ್ಸ್ ಕೊಟ್ಟಿರ್ತಾರೆ. ಅದು ಆ ಮನೆ ಕೆಲಸ ಮಾಡಿದಾಗ ಅವ್ರು ಆಧಾರ್ ಕಾರ್ಡ್ ಕೊಡ್ತಾರೆ, ಲೈಸೆನ್ಸ್ ಕೊಡಿಕ್ಕಿಲ್ಲ ಪಂಚಾಯತಿಯಿಂದ. ನಮಗೆ ಲೈಸೆನ್ಸ್ ಬೇಕು, ಲೈಸೆನ್ಸ್ ಬೇಕು ಅಂದರೆ ಹೊಸ ಕಾರ್ಡ್ ಮಾಡಿಸಿ ಕೊಡಿಕ್ಕಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಅದನ್ನು ಲೈಸೆನ್ಸ್ ರದ್ದು ಮಾಡಬೇಕು. ಪ್ರಾಮಾಣಿಕವಾಗಿ ಅಧಿಕಾರಿ ಬಂದು ಸ್ಪಾಟಿಸ್ ಮಾಡಲಿ, ಬೇಕಾದ್ರೆ ಕಾರ್ಡ್ ಮಾಡ್ಕೊಳ್ಳಿ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಮತ್ತು ಎಷ್ಟೋ ಜನ ಪಿಂಚಣಿ ಬತ್ತಲ್ಲ, ಹುಡುಗರಂತೂ ಸ್ಕಾಲರ್ಶಿಪ್ಪು ಬತ್ತಲ್ಲ. ಇವ್ರು ಲೇಬರ್ ಆಫೀಸ್ ಕೊಡ್ತೀನಿ ಅಂತ ಹೇಳ್ತಾರೆ, ಸ್ಕೂಲಲ್ಲಿ ಕೊಡಿಕ್ಕಿಲ್ಲ. ಇಲ್ಲ ಸ್ಕೂಲ್ ಕೊಡ್ತೀನಿ ಅಂದ್ರೆ ಇಲ್ಲಿ ಕೊಡಿಕ್ಕಿಲ್ಲ. ಎರಡೂ ಬತ್ತಲ್ಲ ನಮಗೆ, ನಮ್ಮ ಅಕ್ಕರ ಮಕ್ಕಳಿಗೂ ಬತ್ತಲ್ಲ.
ಇಲ್ಲಿಗಲ್.
ಅದರಲ್ಲಿ ಅಧಿಕಾರಿಗಳು ಒಳಗಿರೋರೇ ಮಾಡ್ಕೊಡ್ತಾರೆ. ಅದೊಂದು ತನಿಖೆ ಮಾಡಿ ಒಂದು ಕೆಲಸ ಮಾಡಿಸ್ಬೇಕು.
ಹಳ್ಳಿಲಿ ತುಂಬ ತಾಂಡವ ಆಡ್ತಾ ಇದೆ. ಅದನ್ನ ತನಿಖೆ ಕೈಗೊಂಡು ಮುಂದಿನ ಕ್ರಮ ಜರುಗಿಸ್ಬೇಕಂತ ಕೇಳ್ತಾ ಇದ್ದೀನಿ.